ಹೇಳಿಲ್ಲ ಅಂತ ಹೇಳಕ್ಕಾಗಲ್ಲ. ಇನ್ನು ಮುಂದೆ ತಿಳ್ಕ ನೋಡಿ ಸರ್, ಮನುಷ್ಯ ತಪ್ಪು ಮಾಡಿಲ್ಲ ಅಂತಿಲ್ಲ, ತಪ್ಪು ಮಾಡೋ ತಪ್ಪು ಮಾಡಿ ತಿಳ್ಕೊಂಡಾಗ ಅವ್ರಿಗೂ ಈಗ ಇದ ಇದಾಗಿರ್ತಲ್ವಾ, ಅವರು ಈಗ ಈ ಕೂತ್ಕೊಂಡು ಯೋಚನೆ ಮಾಡಿರ್ತಾರಲ್ಲ ಜೀವನದಲ್ಲಿ, ಆಮೇಲೆ ತಪ್ಪು ಮಾಡದೆ ಮಾಡ್ಕೊಂಡು ಹೋಗ್ತಾ ಅಂತ ಹೇಳೋದಲ್ಲ. ಅದರಿಂದ ತಪ್ಪನ್ನ ಸರಿಪಡಿಸ್ಕೋ ಧರ್ಮ ಅದು. ನಾನು ಅಂತಲ್ಲ, ಯಾರೇ ಮಾಡೋದು ತಪ್ಪನ್ನ. ಸರ್ ಇವತ್ತು ರೇಣುಕಾ ಸ್ವಾಮಿ ಸೋತ್ ನಾವು ಕೊಡಕ್ಕಾಗಲ್ವೇ? ದುಡ್ಡು ಕೊಡ್ಬೋದು, ಏನ್ ಕೊಡೋದು, ಬೇರೆ ಏನ್ ಕೊಡಕ್ಕಾಗಲ್ವೇ? ಅದರಿಂದ ಇದು ಆಗ್ಬಾರ್ದಾಗುತ್ತೆ. ಉದ್ಯಮದಲ್ಲಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀವಿ. ನಾನು ಇಲ್ಲಿ ಯಾರು ಸರ್, ನಂಗೆ ನಾಳೆ ದರ್ಶನ್ ಬಂದು ಸಿನಿಮಾ ಮಾಡ್ತಾರೆ, ನಂಗೆ ಇವ್ರು ಬಂದು ಸಿನಿಮಾ ಮಾಡ್ತಾರೆ, ಅವೆಲ್ಲ ಇಲ್ಲ. ನಾನು ಕಾಸು ಕೊಟ್ರೆ ಕೆ ಮಂಜು ಕರೀತಾರೆ ಸರ್, ಕಾಸಿಲ್ಲ ಅಂದ್ರೆ ಯಾರು ಕಲಿಯ ಸರ್. ಇದು ನನ್ನ ನನ್ನ ಮಗನೇ ಆಗ್ಲಿ ಸರ್, ಸಿನಿಮಾದಲ್ಲಿ ಇಷ್ಟೇ ಸರ್. ಸಿನಿಮಾದಲ್ಲಿ ಸರ್ ಇವತ್ತು ಆ ತರ ಮಾಡಂಗಿದ್ರೆ ಇವತ್ತು ನಿರ್ಮಾಪಕರು ರೋಡಲ್ಲ ಸರ್, ನಮ್ಮ ಕನ್ನಡ ಚಿತ್ರದ ನಿರ್ಮಾಪಕರು ರೋಡ್ ಬಂದ್ಬಿಟ್ಟವ್ರು ಸರ್, ಒಬ್ರು ಇಲ್ಲ ಸರ್. ಮಾಡಿ ಸರ್, ಮಾಡ್ಬೇಕು ಸರ್, ಮಾಡ್ದಾನೆ ಉಳ್ಕೊಳ್ಳ ಸರ್. ಅದೇ ಹಳೆ ಸಿನಿಮಾ ನಿರ್ಮಾಪಕರು, ಹಳೆ ಕಲಾವಿದರು ಇಷ್ಟು ಮಾಡ್ಕೊಟ್ಟಾರೆ, ಮಾಡ್ಬೇಕು. ಇವರೆಲ್ಲ ಮಾಡಿದ್ರೆ ಉದ್ಯಮ ಉಳಿತದಿಲ್ಲ ಅಂದ್ರೆ ಯಾರೋ ಬಂದು ಮಾಡ್ಕೊಡತ್ತೆ
ಉದ್ಯಮ ಸಂಕಷ್ಟದಲ್ಲಿರ್ಬೇಕಾದ್ರೆ ಇಂಥ ಪ್ರಕರಣಗಳು ಇಂಡಸ್ಟ್ರಿ ಯಾವ ತರ ಪರಿಣಾಮ ಬೀರುತ್ತೆ ಸರ್?
ಸರ್. ಉದ್ಯಮ not only Kannada ಚಿತ್ರರಂಗ ಸರ್, ಪ್ರತಿ ಭಾಷೆಯಲ್ಲೂ ತುಂಬಾ ಸಕ್ಸಸ್ ಕಮ್ಮಿ ಇದೆ, ಆ ಸೋಲ್ ಜಾಸ್ತಿ ಇದೆ. ಇದನ್ನ ಈ ರೀತಿ ಆಗ್ಬಾರ್ದು. ಇದನ್ನೇನಾಗಿದೆ ಅಂದ್ರೆ ಇದೊಂದು ಹೈಲೈಟ್ ಆಗ್ಬಿಟ್ಟಿದೆ, ಇದೊಂದು ಹೈಲೈಟ್ ಆಗ್ಬಿಟ್ಟಿದೆ. ಅದರಿಂದ ಇದು ಮರುಕಳಿಸ್ದಂಗೆ ಇದು ಮುಂದಕ್ಕೆ ಯಾವ ರೀತಿ ಎಚ್ಚರಿಕೆ ಮಾಡ್ಬೇಕು, ಉದ್ಯಮ ನಮ್ಮ ವಾಣಿಜ್ಯ ಮಂಡಳಿ ಆಗ್ಬೋದು, ನಮ್ಮ ಸಂಘ ಆಗ್ಬೋದು, ಕೂತ್ಕೊಂಡು ಒಳ್ಳೆ ರೀತಿ ಕೂತ್ಕೊಂಡು ಒಳ್ಳೆ ರೀತಿ ಮಾಡಕ್ಕೆ ಪ್ರಯತ್ನ ಮಾಡಿ. ಆಮೇಲೆ ಜೊತೆಲಿರೋ ಸ್ವಲ್ಪ ಹೇಳ್ಬೇಕು, ನಾವು ದೊಡ್ಡ ದೊಡ್ಡ ಕಲಾವಿದ್ರ ಜೊತೆ ಕೆಲಸ ಮಾಡಿದೀವಿ, ಹೇಳಿದೀವಿ. ಕೆಲವರು ಮಾಡುವ ರೀತಿ ನಾನು, ಯಾಕೆಂದ್ರೆ ಅವ್ರಿಗೂ ದರ್ಶನ ಇವತ್ತು ಇವತ್ತೇನು ದುಡ್ಡಿಲ್ಲ, ಅವ್ರು ಹತ್ತತ್ತು ರೂಪಾಯಿ ಊಟ ಇಲ್ದಲೆ ದೊನೆ ಪ ತಿನ್ಕೊಂಬಂದು ಅವ್ರಿಗೂ ವ್ಯಾಲ್ಯೂ ಗೊತ್ತಿದೆ, ಕಷ್ಟ ಗೊತ್ತಿದೆ, ಅದನ್ನ ಅವ್ರಿಗೂ ಅರ್ಥ ಆಗಿರುತ್ತೆ. ಇವತ್ತು ಇದೆಲ್ಲ ನೋವು ನೋವು ಅನುಭವಿಸಿರ್ತಾರೆ, ಆ ನೋವು ಅವರು ಪಶ್ಚಾತ್ತಾಪ ಪಟ್ಟಿರ್ತಾರೆ. ಅದನ್ನ ನಾವು ಪಟ್ಟ ತಕ್ಷಣ ಅವ್ರಿಗೆ ತಿರ್ಗಾ ಅದನ್ನೇ ಅವ್ರಿಗೆ ಏಟ್ ಮೇಲೆ ಏಟ್ ಏಟ್ ಮೇಲೆ ಮಾಡೋದು ನನ್ನ ಅನಿಸಿಕೆ. ಆ ತರ ಹೇಳೋದಾರ್ತು ದರ್ಶನ್ ಅವ್ರು ಫಾರ್ ಅಂತಲ್ಲ, ಇವತ್ತು ಒಳ್ಳೇದಾಗ್ಲಿ ಎಲ್ಲರಿಗೂ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಮಂಜು ಸರ್, ಕೊನೆಯದಾಗಿ ಒಂದು ಪ್ರಶ್ನೆ. ಇನ್ ಕೇಸ್ ದರ್ಶನ್ ತುಂಬಾ ಹೀನಾಯವಾಗಿ ಟ್ರೋಲ್ ಮಾಡಿದಾಗ, ಕೆಟ್ಟ ಕೆಟ್ಟದಾಗಿ ಟ್ರೋಲ್ ಮಾಡಿದಾಗ ಇದೇ ದರ್ಶನ್ ಅವರು ಒಂದು ಕರೆ ಕೊಡ್ಬೋದಿತ್ತು, ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡಿ ಅಂತ ಹೇಳಿಲ್ಲ. ಅದಕ್ಕೆ ಅವ್ರು ತುಂಬಾ ಒಳ್ಳೆಯವರು ಅಂತ ಹೇಳ್ತಾ ಇದ್ರ.
ಇಲ್ಲ, ಅದಕ್ಕೆ ಅದಕ್ಕೋಸ್ಕರ ಹ್ಮ್
ಎರಡನೇ ಕೇಳ್ತೀನಿ ಕೇಳ್ತೀನಿ ಒಂದ್ ಎರಡನೇ, ನಲ್ವತ್ತು ವರ್ಷ ಚಿತ್ರರಂಗದ ಸೇವೆ ಮಾಡಿರ್ತಕ್ಕಂಥ ಜಗ್ಗೇಶ್ ಅವ್ರಿಗೆ ಸಿನಿಮಾ ಶೂಟಿಂಗ್ ಸೆಟ್ಗೆ ನುಗ್ಬಿಟ್ಟು ಅವ್ರಿಗೆ ಧಮಕಿ ಹಾಕ್ತಾರೆ ಫ್ಯಾನ್ಸ್ ಅಂತ. ಅಯ್ಯಪ್ಪ ಅವರು ಒಂದು ಇನ್ಸ್ಟಾ ಲೈವ್ ಬಂದು ತಮ್ಮ ಅಳಲನ್ನ ತೋಡ್ಕೊಂತಾರೆ, ಇಂಥ ಒಬ್ಬ ಹಿರಿಯ ನಟನಿಗೆ ಆಗ್ಬೇಕಾಗಿರೋದೇ ಇದು ಅಂತಕ್ಕಂಥದ್ದು ನೋವನ್ನ ಹೊರಗಡೆ ಹಾಕೊಂತಾರೆ. ಅದಕ್ಕೆ ನೀವ್ ಹೇಳ್ತಾ ಇದ್ರ ಅವ್ರು ಒಳ್ಳೆಯವರು ಅಂತ.
ಅಲ್ಲ ಅಲ್ಲ, ಎಲ್ಲಿ ನೀವ್ ಹೇಳ್ತೀರಿ, ನಾನು ಹೇಳ್ತಾ, ನೀವ್ ಹೇಳ್ತೀರಿ, ನಾನು ಉತ್ತರ ಕೊಡ್ತೀನಿ.
ಫ್ಯಾನ್ಸ್ ಇಟ್ಕೊಂಡು ಮಾತಾಡಿ ಅಂದ್ರಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ.
ಇಲ್ಲ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ.
ಆಯ್ತು, ಆಯ್ತು, ಹೇಳಿ.
ಇಲ್ಲ ಇಲ್ಲ, ಇವತ್ತು Puneeth Rajkumar one of the best. ಅವ್ರ ಫ್ಯಾಮಿಲಿ ಬಗ್ಗೆ ಮಾತಾಡೋ ಅರ್ಹತೆ ನನಗೆಲ್ಲ ಯಾರಿಗೂ ಇಲ್ಲ. ಇದೇ ದರ್ಶನ್ ಅವರು ಪುನೀತ್ ರಾಜ್ಕುಮಾರ್ ಬಗ್ಗೆ ಅಪಾರ, ಅವ್ರ ಮನೆ ಆಗಲಿ ಅವ್ರ ಬಗ್ಗೆ ಆಗಲಿ ಅವ್ರ ಕಾರ್ಯ ನನ್ನ ಹತ್ರ ಇದೆ ಅಂತ ಹೇಳಿದ್ರೆ ಅವ್ರ ಬಗ್ಗೆ ಮಾತಾಡೋ ಯೋಗ್ಯತೆ ಅಂತ ದರ್ಶನ್ ಅವರೇ ಹೇಳಿದ್ದಾರೆ, ದರ್ಶನ್ ಅವರೇ ಹೇಳಿದ್ದಾರೆ. ಯಾಕಂದ್ರೆ ನಂಗೇನು ದರ್ಶನ್ ಚಿಕ್ಕಪ್ಪ ಅಲ್ಲ, ನಂಗೆ ಯಾರು ಚಿಕ್ಕಪ್ಪ ಅಲ್ಲ, ನಾನು ಬಿಸ್ನೆಸ್ ಮ್ಯಾನ್ ಸರ್, ನಾನು ವ್ಯಾಪಾರಸ್ಥ. ಇವತ್ತು ಇರಿ ಇರಿ ಒಂದು ನಿಮಿಷ.
ಎಲ್ಲಿ ಹೇಳಿದ್ದಾರೆ ಸರ್ ಅವರು? ಅವ್ರ ಬಗ್ಗೆ ಮಾತಾಡೋಷ್ಟಿಲ್ಲ ಅಂತ ಎಲ್ಲಿ ಹೇಳಿದ್ದಾರೆ?
ಹಾ, ಎಷ್ಟು ಮಾಧ್ಯಮದಲ್ಲಿ ಸರ್, ಸ್ಟೇಟ್ ಮೇಲೆ ಹೇಳಿ ಸರ್, ಒಂದ್ ನಿಮಿಷ ಸರಿ ಸರಿ, ಅದ ಅದಕ್ಕೆ ಅದಕ್ಕೆ ಅದಾದ್ಮೇಲೆ ಅದು ಇರಿ, ಅದು ಇರಿ.
ಅದೇ ಮಾಧ್ಯಮದಲ್ಲಿ ಇದೇ ದರ್ಶನ್ ಅವರು ಪುನೀತ್ ನನ್ನ ಹೇಳ್ತಾರೆ.
ಒಂದ್ ನಿಮಿಷ. ಅದೇ ಲ್ಯಾಂಬರ್ಗಿನಿ ಅಂತ ಹೇಳಿದ್ದಾರೆ, ಅವ್ರ ಮನೆ ಧೂಳಿಗೂ ಸಮಾನ, ಅವ್ರ ವ್ಯಾಲ್ಯೂ ಇಲ್ಲ ಅಂತ ಅದೇ ಹೇಳಿದ್ದಾರೆ. ಆಮೇಲೆ ಇವತ್ತು ಅವ್ರಂತ ಯಾರು ಏನು ಅಶ್ವಿನಿ ಮೇಡಮ್, ಅಶ್ವಿನಿ ಮೇಡಮ್ ಇವತ್ತು ಆ ಸ್ಥಾನದಲ್ಲಿದ್ದಾರೆ. ಅವ್ರೊಂದೇ ಮಾತಾಡಿದ್ರು, ಸಾವಿರ ಜನ ನಾಯಿಗಳು ಬೊಗುತ್ತ ಅಂತ ಉತ್ತರ ಕೊಡ್ಲ. ಗ್ರೇಟ್ ಅಶ್ವಿನಿ ಮೇಡಮ್ ಸ್ಟ್ಯಾಂಡರ್ಡ್ ಅದು. ಜಗ್ಗೇಶ್ವರ ವಿಷಯದಲ್ಲಿ ತುಂಬಾ ತಪ್ಪು ಮಾಡೋ ಅಭಿಮಾನಿಗಳು ಉಗಿದವರೇ ಮಾ. ಆಮೇಲೆ ಕೆಲವು ವಿಷಯದಲ್ಲಿ ಕಲಾವಿದರುಗಳು, ಸರ್ ನಾವು ವಿಷ್ಣುವರ್ಧನ್ ಫ್ಯಾನು, ವಿಷ್ಣುವರ್ಧನ್ ಅಭಿಮಾನಿಗಳು ಕೆಲವು ಮಾಡಿದಾಗ ತುಂಬಾ ಸಹಾಯ ಮಾಡಿದಾಗ ಸಹಾಯ ಹೇಳ್ತಿ ಈ ತರ ಮಾಡಬೇಡಿ ಮಾಡಬೇಡಿ ಅದನ್ನು ಒಂದು ಕ- ನಾಯಕರ ಕಿವಿಗೆ ಹೋದಾಗ ಅವ್ರು ಹೇಳ್ಬೇಕು.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.